ಅಧ್ಯಾಯ 4, ಜ್ಞಾನಕರ್ಮ ಸಂನ್ಯಾಸಯೋಗ. ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಅರ್ಜುನನ ಮನಸ್ಸು ಇನ್ನೂ ಗೊಂದಲದಲ್ಲಿತ್ತು. ಹಿಂದಿನ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಕರ್ಮಯೋಗದ ಮಹತ್ವವನ್ನು ವಿವರಿಸಿದರೂ ಅರ್ಜುನನ ಮನದಲ್ಲಿ ಯಾಕೆ ಯುದ್ಧ, ಜ್ಞಾನವೇ ಸಾಕಲ್ಲವೇ ಎಂಬ ಪ್ರಶ್ನೆ ಎದ್ದಿತು. ಈ ಸಂದರ್ಭದಲ್ಲಿ ಶ್ರೀಕೃಷ್ಣನು ಜ್ಞಾನ ಹಾಗೂ ಕರ್ಮದ ಸಂಬಂಧವನ್ನು ವಿವರಿಸುವ ಜ್ಞಾನಕರ್ಮ ಸಂನ್ಯಾಸಯೋಗವನ್ನು ಉಪದೇಶಿಸುತ್ತಾನೆ. ಕಥೆಯ ರೂಪದಲ್ಲಿ ವಿವರಣೆ. ಒಮ್ಮೆ ಅರ್ಜುನನು ಕೃಷ್ಣನನ್ನು ಕೇಳಿದ, ಮಧುವಿಧ್ವಂಸಕ, ನೀನು ಯುದ್ಧ ಮಾಡು ಎಂದೆನ್ನುತ್ತೀಯ, ಮತ್ತೊಂದೆಡೆ ಜ್ಞಾನವೇ ಉನ್ನತವೆಂದು ಹೇಳುತ್ತೀಯ. ನಿಜವಾಗಿಯೂ ಯಾವುದು ಶ್ರೇಷ್ಠ, ಕರ್ಮವೇ ಅಥವಾ ಜ್ಞಾನವೇ? ಶ್ರೀಕೃಷ್ಣನು ಮೃದುವಾಗಿ ನಗುತ ಹೇಳಿದರು, ಪಾರ್ಥ, ನಾನು ಈ ಜ್ಞಾನವನ್ನು ಪ್ರಾಚೀನ ಕಾಲದಲ್ಲಿಯೇ ಸೂರ್ಯದೇವನಿಗೆ ಬೋಧಿಸಿದೆನು. ಸೂರ್ಯನು ತನ್ನ ಪುತ್ರ ಮನುವಿಗೆ, ಮನುನು ಇಕ್ಷ್ವಾಕುವಿಗೆ ನೀಡಿದನು. ಈ ರೀತಿ ರಾಜರ್ಷಿಗಳ ಪರಂಪರೆಯಲ್ಲಿ ಈ ಜ್ಞಾನ ಸಾಗುತ್ತಿತ್ತು. ಆದರೆ ಕಾಲಕ್ರಮೇಣ ಅದು ಲೋಪವಾಯಿತು. ಈಗ ನಿನಗೆ ನಾನು ಈ ಪರಮರಹಸ್ಯವನ್ನು ಬೋಧಿಸುತ್ತಿದ್ದೇನೆ, ಏಕೆಂದರೆ ನೀನು ನನ್ನ ಭಕ್ತ ಮತ್ತು ಸ್ನೇಹಿತ. ಅರ್ಜುನನು ಆಶ್ಚರ್ಯದಿಂದ ಕೇಳಿದ, ಕೃಷ್ಣ, ನೀನು ಈಗ ಜನಿಸಿದ್ದೀಯಾ, ಸೂರ್ಯನಿಗಾದರೂ ಅನೇಕ ಯುಗಗಳ ವಯಸ್ಸಿದೆ. ಹಾಗಿದ್ದರೆ ನೀನು ಹೇಗೆ ಆ ಕಾಲದಲ್ಲೇ ಉಪದೇಶ ಕೊಟ್ಟೆ? ಶ್ರೀಕೃಷ್ಣನು ಉತ್ತರಿಸಿದರು, ಪಾರ್ಥ, ನಾನು ಅನೇಕ ಜನ್ಮಗಳನ್ನು ಪಡೆದಿದ್ದೇನೆ, ನೀನು ಸಹ ಪಡೆದಿದ್ದೀಯಾ. ವ್ಯತ್ಯಾಸ ಏನೆಂದರೆ ನಿನಗೆ ಅವು ನೆನಪಿಲ್ಲ, ನನಗೆ ಎಲ್ಲವೂ ನೆನಪಿದೆ. ಜನರ ಹಿತಕ್ಕಾಗಿ ನಾನು ಯುಗಯುಗಾಂತರದಲ್ಲೂ ಅವತಾರವಾಗುತ್ತೇನೆ. ಧರ್ಮದ ಸ್ಥಾಪನೆಗಾಗಿ, ಅಧರ್ಮದ ನಾಶಕ್ಕಾಗಿ, ಸದ್ಗುಣಿಗಳ ರಕ್ಷಣೆಗೆ ನಾನು ಪುನಃ ಪುನಃ ಜನಿಸುತ್ತೇನೆ. ಇದುವೇ ನನ್ನ ದಿವ್ಯಲೀಲಾ. ಅರ್ಜುನನಿಗೆ ಹಿಗ್ಗುವ ಭಾವನೆ ಬಂತು. ಅವನು ಆಳವಾಗಿ ಕೇಳಿದ, ಆಗ ಜ್ಞಾನವನ್ನು ಪಡೆದವನು ಹೇಗಿರಬೇಕು? ಶ್ರೀಕೃಷ್ಣನು ತಿಳಿಸಿದರು, ಯಾರು ಫಲದಾಸೆಯಿಂದ ಮುಕ್ತರಾಗಿ ಕರ್ತವ್ಯ ಕರ್ಮವನ್ನು ಮಾಡುತ್ತಾರೋ ಅವರ ಕರ್ಮವೇ ಜ್ಞಾನದಿಂದ ತುಂಬಿರುತ್ತದೆ. ಜ್ಞಾನವು ಕರ್ಮವನ್ನು ಶುದ್ಧಗೊಳಿಸುತ್ತದೆ. ಹೇಗೆ ಬೆಂಕಿ ದಾರುವನ್ನು ಭಸ್ಮ ಮಾಡುತ್ತದೆ, ಹಾಗೆ ಜ್ಞಾನವು ಎಲ್ಲ ಕರ್ಮಫಲಗಳನ್ನು ನಾಶಮಾಡುತ್ತದೆ. ಜ್ಞಾನಿಯ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ, ಬ್ರಾಹ್ಮಣ, ಗೋವು, ಆನೆ, ನಾಯಿಯೂ ಸಹ. ಅವರಿಗೆ ಮಮಕಾರ, ದ್ವೇಷಗಳಿಲ್ಲ. ಅವರು ಮುಂದುವರಿಸಿದರು, ಅರ್ಜುನ, ಜ್ಞಾನವಿಲ್ಲದವನು ಸಂಶಯದಲ್ಲಿ ಬೀಳುತ್ತಾನೆ. ಸಂಶಯವು ಅವನನ್ನು ನಾಶಮಾಡುತ್ತದೆ. ಆದರೆ ಜ್ಞಾನವುಳ್ಳವನಿಗೆ ಶಾಂತಿ, ಭಕ್ತಿ ಮತ್ತು ಮುಕ್ತಿ ಸಿಗುತ್ತದೆ. ಆದ್ದರಿಂದ ನೀನು ಸಂಶಯವನ್ನು ತೊರೆದು ಶಸ್ತ್ರವನ್ನು ಹಿಡಿದು ಯುದ್ಧ ಮಾಡು. ನಿನ್ನ ಕರ್ತವ್ಯವೇ ಧರ್ಮ. ಅಧ್ಯಾಯ 4ರ ಪ್ರಮುಖ ತತ್ವಗಳು. 1. ಜ್ಞಾನಪರಂಪರೆ. ಈ ಯೋಗವನ್ನು ಮೊದಲಿಗೆ ಸೂರ್ಯನಿಗೆ, ನಂತರ ಮನು ಮತ್ತು ಇಕ್ಷ್ವಾಕುಗಳಿಗೆ ಶ್ರೀಕೃಷ್ಣನು ಬೋಧಿಸಿದ್ದನು. 2. ಅವತಾರದ ತತ್ವ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಎಂದು ಶ್ರೀಕೃಷ್ಣನು ಘೋಷಿಸಿದನು. 3. ಜ್ಞಾನ ಮತ್ತು ಕರ್ಮದ ಏಕತೆ. ಕೇವಲ ಜ್ಞಾನ ಅಥವಾ ಕೇವಲ ಕರ್ಮವಲ್ಲ, ಜ್ಞಾನದಿಂದ ಕೂಡಿದ ಕರ್ಮವೇ ಶ್ರೇಷ್ಠ.
4. ಜ್ಞಾನಿಯ ಲಕ್ಷಣ: ಸಮದೃಷ್ಟಿ, ದ್ವೇಷರಹಿತ, ಸಮತೆಯ ಮನೋಭಾವ. 5. ಜ್ಞಾನಶಕ್ತಿಯ ಮಹಿಮೆ: ಹೇಗೆ ಬೆಂಕಿ ಎಲ್ಲವನ್ನೂ ಸುಡುತ್ತದೆ, ಹಾಗೆ ಜ್ಞಾನವು ಎಲ್ಲಾ ಕರ್ಮಫಲಗಳನ್ನು ನಾಶಮಾಡುತ್ತದೆ. 6. ಗುರುವಿನ ಮಹತ್ವ: ನಿಜವಾದ ಜ್ಞಾನವನ್ನು ಪಡೆಯಲು ಗುರುವನ್ನು ಆರಾಧಿಸಬೇಕು, ಸೇವಿಸಬೇಕು ಮತ್ತು ವಿನಯದಿಂದ ಪ್ರಶ್ನಿಸಬೇಕು. 7. ಸಂಶಯದ ಅಪಾಯ: ಸಂಶಯವು ನಾಶಕ್ಕೆ ಕಾರಣ, ಭಕ್ತಿಯು ಶಾಂತಿಯ ಮೂಲ. 8. ಭಕ್ತನ ಸ್ಥಾನ: ಕೃಷ್ಣನು ಹೇಳುತ್ತಾನೆ, ಯಾರು ನನ್ನಲ್ಲಿ ಶರಣಾಗುತ್ತಾರೆ, ಜಾತಿ ಸ್ಥಿತಿ ಹೇಗಿದ್ದರೂ ಅವರು ಮೋಕ್ಷವನ್ನು ಪಡೆಯುತ್ತಾರೆ. ಕಥೆಯ ಸಮಾರೋಪ. ಅರ್ಜುನನು ಕೃಷ್ಣನ ಮಾತುಗಳನ್ನು ಆಳವಾಗಿ ಆಲಿಸಿದನು. ಅವನ ಹೃದಯದಲ್ಲಿದ್ದ ಸಂಶಯ ನಿಧಾನವಾಗಿ ಕರಗಿತು. ಅವನು ತಿಳಿದುಕೊಂಡನು, ಕರ್ಮದಿಂದ ತಪ್ಪಿಸಿಕೊಳ್ಳುವುದು ಪರಿಹಾರವಲ್ಲ, ಜ್ಞಾನದಿಂದ ಕರ್ಮವನ್ನು ಶುದ್ಧಗೊಳಿಸಬೇಕಾಗಿದೆ. ಧರ್ಮಕ್ಕಾಗಿ ಹೋರಾಡುವುದು ತನ್ನ ಕರ್ತವ್ಯ ಮತ್ತು ಆ ಕರ್ಮವನ್ನು ಭಗವಂತನಿಗೆ ಸಮರ್ಪಿಸಿದರೆ ಅದು ಪವಿತ್ರವಾಗುತ್ತದೆ. ಹೀಗಾಗಿ ಅಧ್ಯಾಯ 4ರಲ್ಲಿ ಶ್ರೀಕೃಷ್ಣನು ಜ್ಞಾನ, ಕರ್ಮ ಹಾಗೂ ಅವತಾರದ ತತ್ವಗಳನ್ನು ಸ್ಪಷ್ಟವಾಗಿ ಬೋಧಿಸಿ ಅರ್ಜುನನ ಮನಸ್ಸಿಗೆ ದಾರಿ ತೋರಿಸುತ್ತಾನೆ.